ಬೆಳಗಿನ ಟಿಪ್ಸ್ ಅಂತಾನೆ ಹೇಳ್ಬೋದು. ಹಾಗೆ ಅದ್ರ ಲಾಭಗಳೇನಂತ ತಿಳ್ಕೊಳ್ಳೋಣ ಬನ್ನಿ. ಬಿಸಿ ನೀರಿನ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ವೆಜ್ ತಿಂದಾಗ ಸ್ವಲ್ಪ ಜೀರ್ಣ ಆಗ್ತಿರಲ್ಲ, ನಮ್ಮ ದೇಹದೊಳಗೆ ಎಲ್ಲ ಎಣ್ಣೆ ಪದಾರ್ಥ ಆಗಿರ್ಬೋದು, ಅದು ಇದು ಆಳು ಮುಳು ಅಂತ ನೀರ್ ಕುಡಿದ್ರೆ ನಮ್ಗೆ ತುಂಬಾ ಉಪಯೋಗ ಆಗುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಬಿಸಿ ಬೇಡ. Welcome to my channel. ಎಲ್ಲರಿಗೂ ಬೆಳಗಿನ ಶುಭೋದಯ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಬೆಳಗಿನ ಟಿಪ್ಸ್ ಅಂತಾನೆ ಹೇಳ್ಬೋದು. ಇದು ಕೆಲವೊಬ್ರು ರೂಲ್ಸ್ ಫಾಲೋ ಮಾಡ್ತಾ ಇರ್ಬೋದು. ಹಾಗೆ ಅದ್ರ ಲಾಭಗಳೇನಂತ ತಿಳ್ಕೊಳ್ಳೋಣ ಬನ್ನಿ. ಬಿಸಿನೀರ್ ಬಗ್ಗೆ ತಮ್ನೇಲೆಲ್ಲ ನೋಡಿರ್ತೀರ ನೀವು. ಬಿಸಿ ನೀರಿನ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಇವಾಗ ಬಿಸಿನೀರು ಅನ್ನೋದು ಒಂದು detox drink ಅಂತಾನೆ ಹೇಳ್ಬೋದು. ಬೆಳಗಿನ ನಮಗೆ ಡಿಟಾಕ್ಸ್ ಡ್ರಿಂಕ್ಸ್ ಅಂದ್ರೆ ಈ ಬಿಸಿನೀರು ಅಂತಾನೆ ಹೇಳ್ಬೋದು. ಈ ಬಿಸಿನೀರಲ್ಲಿ ತುಂಬಾ ಲಾಭಗಳಿದೆ ಅಂತಾನೆ ಹೇಳ್ಬೋದು. ಮೊದಲನೇದಾಗಿ ಜೀರ್ಣಶಕ್ತಿ ಹೆಚ್ಚಿಸುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ಕೆಲವೊಬ್ರಿಗೆ ನಾನ್ ವೆಜ್ ತಿಂದಾಗ ಸ್ವಲ್ಪ ಜೀರ್ಣ ಆಗ್ತಿರಲ್ಲ, ಆವಾಗ ನೀವು ಬಿಸಿನೀರು ಕುಡಿಯೋದನ್ನ ನೋಡಿರ್ತೀರ ನೀವು ಬಹುಶಃ. ನಾನ್ ವೆಜ್ ತಿಂದಾದ್ಮೇಲೆ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದು ಇದನ್ನ ನೋಡಿರ್ಬೋದು. ಹಾಗೆ ಜೀರ್ಣ ಶಕ್ತಿನ ಸುಲಭವಾಗಿಸುತ್ತೆ ಅಂತಾನೆ ಹೇಳ್ಬೋದು. ಆಮೇಲೆ ನಿಮಗೆ ಈಗ ನಮ್ಮ ದೇಹದೊಳಗೆ ಎಲ್ಲ ಎಣ್ಣೆ ಪದಾರ್ಥ ಆಗಿರ್ಬೋದು, ಅದು ಇದು ಆಳು ಮುಳು ಅಂತ ಎಲ್ಲ ತಿಂದಿರ್ತೀವಲ್ವ, ಅದು ನಮ್ಮ ದೇಹದಲ್ಲಿ ಸೇರುತ್ತೆ. ಅದು ಹೊರಗೆ ಹೋಗದೆ ಇದ್ರೆ, ಅಂದ್ರೆ ಕೆಟ್ಟ ಕೊಬ್ಬು ಇರುತ್ತಲ್ವ, ಅದು ಹೊರಗೆ ಹೋಗದಿದ್ರೆ ಮುಖದ ಮೇಲೆಲ್ಲ ಪಿಂಪಲ್ಸ್ ಆಗಿರ್ಬೋದು, ಮತ್ತೆ ಮೈಯಲ್ಲಿ ಸುಸ್ತಾಗಿರ್ಬೋದು, ತಲೆನೋವು ಆಗಿರ್ಬೋದು, ಇದೆಲ್ಲ ಸಹಜ ಅಂತಾನೆ ಹೇಳ್ಬೋದು. ಅದಕ್ಕೆ ಪರಿಹಾರ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿಯೋದ್ರಿಂದ ತಲೆನೋವಾಗಿರ್ಬೋದು, ಸುಸ್ತಾಗಿರ್ಬೋದು, ಇವೆಲ್ಲ ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬೋದು. ಮೈಕೈ ನೋವು ಇದು ಬರೋದ್ರಿಂದನೇ ನಮ್ಮ ಬಾಡಿ ಇದಾಗುತ್ತೆ. ಹಂಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಈ ನೀರು ಕುಡಿದ್ರೆ ನಮಗೆ ತುಂಬ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಚರ್ಮ ಹೊಳಪಿಗೆ ಕೂಡ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಥರ ಅಂದರೆ ನಮ್ಮ ಚರ್ಮದಲ್ಲಿರೋ ಟಾಕ್ಸಿನ್ ಎಲ್ಲ ಹೊರಗಾಕುತ್ತೆ ಇದು ಬಿಸಿನೀರು. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿಯೋದ್ರಿಂದ ತುಂಬ ಪ್ರಯೋಜನಗಳಿವೆ. ಹಾಗೆ ನೀವು ನೆಗಡಿ ಕೆಮ್ಮು ಆಗಿರ್ತಲ್ವ, ಆವಾಗ ಕೂಡ ಕುಡಿಬೋದು ಇದನ್ನ. ತುಂಬ ಬಿಸಿ ಆಗ್ಬಿಡ್ತು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ. ತುಂಬ ಬಿಸಿ ಬೇಡ, ನಿಮ್ಗೆ ಕುಡಿಯೋಕ್ಕಾಗುವಷ್ಟು ಬಿಸಿ ಇದ್ರೆ ಸಾಕಂತಾನೆ ಹೇಳ್ಬೋದು. ಇದು ಸ್ವಲ್ಪ ಆರ್ಲಿ ಇದು, ಅಲ್ಲಿ ತನಕ ನಿಮ್ಮ ಜೊತೆ ಮಾತಾಡ್ತಾ ಇರ್ತೀನಲ್ವ, ಆರುತ್ತೆ ಇದಾಗಿರುತ್ತೆ. ಮತ್ತು ನಿಮಗೆ ಪಿಂಪಲ್ಸ್ ಬರ್ತಾ ಇದ್ದರೆ ನೀವು ಬಿಸಿನೀರನ್ನ ನಿಜವಾಗ್ಲೂ ಟ್ರೈ ಮಾಡಿ. ಹಾಗೆ ಪೀರಿಯಡ್ಸ್ ನೋವು ಇದ್ದಾಗ ನೀವು ಖಂಡಿತವಾಗ್ಲೂ ಈ ಟಿಪ್ಸ್ ಟ್ರೈ ಮಾಡಿ. ಬಿಸಿನೀರು ಕುಡಿಯೋದ್ರಿಂದ ನಮ್ಮ ದೇಹ ರಕ್ತನೆಲ್ಲ ಶುದ್ಧಿ ಮಾಡುತ್ತೆ ಅಂತಲೇ ಹೇಳ್ಬೋದು, ನಮ್ಮ ಕರುಳೆಲ್ಲ ಶುದ್ಧಿ ಮಾಡುತ್ತೆ ಅಂತಲೇ ಹೇಳ್ಬೋದು. ರಕ್ತ ಸಂಚಾರಕ್ಕೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಪೀರಿಯಡ್ಸ್ ಇದ್ದಾಗ ಇದನ್ನು ತಪ್ಪದೆ ಟ್ರೈ ಮಾಡಿ, ಹೊಟ್ಟೆ ನೋವು ಕೂಡ ಕಡಿಮೆ ಆಗುತ್ತೆ. ನಾನು ಆಲ್ರೆಡಿ ಟ್ರೈ ಮಾಡಿದ್ದೀನಿ. ಇನ್ನೊಂದು ಏನಪ್ಪ ಅಂತಂದರೆ, ನಿಮ್ಗೆ ಇನ್ನೂ ಹೆಚ್ಚು ಬೇಕಂತಂದರೆ ಬಿಸಿನೀರಲ್ಲಿ ಸ್ವಲ್ಪ ಜೇನುತುಪ್ಪ ಅಥವಾ ನಿಂಬೆ ರಸನ ಹಾಕ್ಕೊಂಡು ನೀವು ಕುಡಿಯೋದ್ರಿಂದ ಇದು detox drink ಅಂತ ಒಂದು ಸೂಪರ್ ಆದಂಥ detox drinks ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಸಣ್ಣ ಬೆಳಗಿನ ಟಿಪ್ಸ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಕೆಲವೊಬ್ರು ಹಾಲೇ ಫಾಲೋ ಮಾಡ್ತಾ ಇರ್ತಾರೆ ಆ ರೂಲ್ಸ್ ಎಲ್ಲ, ಅದ್ರ ಬಗ್ಗೆ ಗೊತ್ತಿದ್ದು ಫಾಲೋ ಮಾಡ್ತಿರ್ತಾರೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಇವಾಗ ಈ ಮಾಹಿತಿ ನಿಮ್ಗೆ ಗೊತ್ತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಈ ಟಿಪ್ಸ್ ಬಗ್ಗೆ ನಿಮ್ಗೆ ಏನಾದರೂ ಹೆಲ್ಪ್ಫುಲ್ ಆಗಿದ್ದರೆ ಕಮೆಂಟ್ ಮಾಡೋ ಮೂಲಕ ನನಗೆ ತಿಳಿಸ್ಬೋದು. ಇದೇ ರೀತಿ ಬೆಳಗಿನ ಟಿಪ್ಸ್ ಆಗಿರ್ಬೋದು, ಕಿಚನ್ ಟಿಪ್ಸ್ ಆಗಿರ್ಬೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ನಮ್ಮ ಚಾನಲ್ಗೆ subscribe ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಯಿತಾ ಅಥವಾ ಇಲ್ಲ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ನನಗೆ. ಇದಾಗಿತ್ತು ಇವತ್ತಿನ ಟಿಪ್ಸ್. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ವ್ಲಾಗ್ ಆಗಿರ್ಬೋದು, ಕಿಚನ್ ವ್ಲಾಗ್ ಆಗಿರ್ಬೋದು, ಟಿಪ್ಸ್ ಆಗಿರ್ಬೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ಅದಕ್ಕಾಗಿ subscribe ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈಗ ನಾನು ಸ್ವಲ್ಪ ಹಾಗೆ ಇನ್ನೊಂದು ಮರ್ತೆ ನಿಮ್ಮ ಜೊತೆ ಶೇರ್ ಮಾಡೋದನ್ನ. ಇದನ್ನು ಎಷ್ಟು ದಿನ ತಗೊಳ್ಬೇಕು ಅಂತಂದು, ಒಂದು ವಾರದೊಳಗೆ ನಿಮಗೆ ಜೀರ್ಣಶಕ್ತಿ ಸುಲಭವಾಗುತ್ತೆ. ಹಾಗೆ 2ರಿಂದ 3 ವಾರದೊಳಗೆ ನಿಮಗೆ ಚರ್ಮ ಹೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ತಿಂಗಳೊಳಗಡೆ ನೀವು ತೂಕ ಕೂಡ ಇಳಿಸ್ಬೋದು ಇದರಲ್ಲಿ ನೀವು. ಇದನ್ನು ಹೇಳೋದು ಮರ್ತಿದ್ದೆ ನಾನು, ತೂಕ ಕೂಡ ನೀವು ವೆಯ್ಟ್ ಲಾಸ್ ಕೂಡ ಮಾಡ್ಬೋದು ಈ ನೀರು ಕುಡ್ಕೊಂಡು. ಹಾಗಾಗಿ ನಿಮಗೆ ಶೇರ್ ಮಾಡಿದ್ದೀನಿ, ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ take care and bye bye. ಸ್ವಲ್ಪ ಬಿಸಿನೀರು ಕುಡಿತೀನಿ ನಾನು. ಹಾಗೆ ಇದನ್ನು ಕುಡಿದ್ಮೇಲೆ ಒಂದು 15-20 ನಿಮಿಷ ನೀವು ಊಟ ಏನೂ ಮಾಡಬಾರ್ದು, ಏನೂ ಸೇವಿಸಬಾರ್ದು.